Hi friends, good morning. Good morning ಗೆಳೆಯರೇ. ಹೊಸ ದಿವಸ ಹೊಸ ಕನಸು ಕಂಡಂತಾಗಿದೆ. ಫಸ್ಟಿಗೆ ನನ್ನ ವಿಡಿಯೋದಲ್ಲಿ ನೋಡಿದ್ರಲ್ಲ, ನಾನಿಲ್ಲಿ ನೋಡಿ ರೊಟ್ಟಿ ಮಾಡ್ತಾ ಇದ್ದೇನೆ. ನಾನು ರೊಟ್ಟಿ ಮಾಡುವ ಸ್ಟೈಲ್ ನೀವು ನೋಡಿದರೆ ನೆಗಡದೆ ಇರಲಿಕ್ಕೆ ಚಾನ್ಸಸ್ ಇರಲಿಕ್ಕೆ ಸಾಧ್ಯನೇ ಇಲ್ಲ, ಗೊತ್ತಾಯ್ತಾ? ನಾನು ರೊಟ್ಟಿ ಮಾಡಬೇಕು ಅಂತ ಅಕ್ಕಿ ಹಾಕಿದ್ದೆ. ಸೊ ಅಕ್ಕಿ ಹಾಕಿ ಸ್ವಲ್ಪ ಗಟ್ಟಿ ಕಡೆದೆ ಮಿಕ್ಸಿಯಲ್ಲಿ. ನಾ ಹೇಳಿದ್ನಲ್ಲ ಆಲ್ರೆಡಿ, ನನ್ನ ಹತ್ರ ಮಿಕ್ಸಿ ಮಾತ್ರ ಇರೋದು ಅಂತ. ಮಿಕ್ಸಿಯಲ್ಲಿ ಕಡೆದಲ್ಲಿ ಸ್ವಲ್ಪ ಗಟ್ಟಿ ಆಯಿತು. ಮತ್ತು ಅದಕ್ಕೆ ಸ್ವಲ್ಪ ನೀರು ಸೇರಿಸಿ ಸ್ವಲ್ಪ ನೀರು ಮಾಡಿದೆ. ಇದು ಕಬ್ಬಿಣದ ತವ, ಕಬ್ಬಿಣದ ತವದಲ್ಲಿ ರೊಟ್ಟಿ ಮಾಡಲಿಕ್ಕೂ ಇದಕ್ಕಿಂತ ಮೊದಲು ನಾನು ಮಾಡಿದ್ದೇನೆ, ಒಳ್ಳೆ ಬಂದಿದೆ. ಇದು ತುಂಬ ಯೂಸ್ ಮಾಡಿದೆ, ತುಂಬ ದಿನ ಆಯ್ತಲ್ಲ, ಹಾಗೆ ಎಣ್ಣೆಲ್ಲ ಹಚ್ಚಿ ಒರೆಸಿ ಇವಾಗ ಸ್ಟಾರ್ಟ್ ಮಾಡಿದ್ದೇನೆ. ಅದು ಒಂದು ರೇಂಜಿಗೆ ಸರಿ ಬಂದಿದೆ, ಅಷ್ಟು ಒಳ್ಳೆ ಆಗಲಿಲ್ಲ. ನೋಡಿ ಯಾವ ರೀತಿ ಅಂತ ಚಿಕ್ಕದಾಗಿ ಮಾಡಿದೆ ಫಸ್ಟಿಗೆ, ಅದು ಎದ್ದೇಳುವುದೇ ಇಲ್ಲ ಆಯಿತಾ. ಎಷ್ಟು ನೋಡಿ ನೋಡಿ ಹೆಂಗೆ ಬಂತು ಅದು. ಎಂಥ ವಿಷಯ ಅಂತ ಬೇಯಲಿಲ್ವ ಸರಿಯಾಗಿ ಅಥವಾ ಎಂತ ಅಂತ ನನಗೇನೆ ಗೊತ್ತಿಲ್ಲ. ಆ ರೀತಿಯಾಗಿ ಬಂತು. ಮತ್ತೆ ತೆಗೆದೆ, ಮತ್ತೆ ಇನ್ನೊಂದು ಮಾಡಿದೆ. ಇನ್ನೊಂದು ಸಹ 2 ಸ್ಪೂನ್ ಹಾಕಿದೆ ನಾನು, ಸ್ವಲ್ಪ ದೊಡ್ಡದಾಗಿ ಮಾಡಿದರೆ ಒಳ್ಳೆ ಬರ್ಬೋದು ಅಂತ. ಅದು ಸಹ ರೇಂಜಿಗೆ ಸರಿ ಆಯಿತು. ಮತ್ತು ಸ್ವಲ್ಪ ಎದ್ದೇಳಿತ್ತು ಆ ಥರ. ಆಗ ಮತ್ತೆ ಅದಕ್ಕೆ ಆ ಥರ ಕವರ್ ಮಾಡಿ ಮತ್ತೆ ಮುಚ್ಚಿಟ್ಟೆ. ನೋಡೋಣ ಸೆಕೆಂಡಿದಾದರೂ ರೊಟ್ಟಿ ಸರಿ ಬರುತ್ತೆ ಅಂತ. ನಿಮ್ಮ ಮನೆಯಲ್ಲೂ ಹೀಗೇನೆ ಆಗುತ್ತಾ ಅಥವಾ ನಿಮ್ಮ ಮನೆಯಲ್ಲೆಲ್ಲ ಒಳ್ಳೊಳ್ಳೆ ರೊಟ್ಟಿ ಮಾಡ್ತಾರಾ? ನನ್ನ ತಂಗಿ ಎಲ್ಲ ಬಂದು ಹೇಳ್ತಿದ್ಲು, ಇದು ಗ್ಯಾಸಲ್ಲೇ ಆದ ಕಾರಣ ಒಳ್ಳೆ ಬರಲಿಲ್ಲ, ಬೆಂಕಿಯಲ್ಲಾದರೆ ಒಳ್ಳೆ ಬರುತ್ತೆ ಅಂತ. ಅಂದರೆ ಚೆನ್ನಾಗಿ ಬಂದಿತ್ತು, ತಿನ್ನುವಷ್ಟು ಒಳ್ಳೆ ಆಗಿತ್ತು. ಇಲ್ಲಿ ನನ್ನ ತಂಗಿ ಹೇಳುದು, ನನ್ನ ದೊಡ್ಡ ಚೆನ್ನಾಗಿ ಮಾಡ್ತಾರೆ, ನೀವು ಚೆನ್ನಾಗಿ ಮಾಡುವುದಿಲ್ಲ, ಅವರು ಬೆಂಕಿಯಲ್ಲಿ ಮಾಡುದು, ನೀವು ಗ್ಯಾಸಲ್ಲಿ ಮಾಡುದು, ಗ್ಯಾಸಲ್ಲಿ ಸರಿ ಬರುವುದಿಲ್ಲ, ಅದು ಒಲೆಯಲ್ಲಿ ಮಾಡಬೇಕು, ಹಾಗೆ ಹೀಗೆ ಎಲ್ಲ ನನಗೆ ಹೇಳುದು. ನಾನು ಆಯಿತು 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 ಅಂತ ಹೇಳ್ಕೊಂಡು ಸುಮ್ಮನಿದ್ದೆ. ದೊಡ್ಡವಳು ಸಹ ಬಂದು ನೋಡಿಕೊಂಡು ಹೋದ್ಲು, ಯಾಕಂತೇಳಿದರೆ ತಿಂಡಿ ಬೇಕು ಅಂತ ಹೇಳಿ. ಇದು ನನ್ನ ರೊಟ್ಟಿ ಅವತಾರ ನೋಡಿ ಉಂಟಲ್ಲ, ಅವ್ರು ಗ್ಯಾರಂಟಿ ತಿನ್ನುವುದಿಲ್ಲ, ಗೊತ್ತಾಯ್ತಾ? <laughs> ನನಗೋಸ್ಕರ ನಾನು ತೆಗೆದೆ, ಗೊತ್ತಾಯ್ತಾ? ಮತ್ತೆ ಅಂಟಿದೆ ನೋಡಿ. ಅದು ಹೇಗೆ ಗ್ಯಾಸ್ ಅಂದರೆ ಒಂದೇ ಸೈಡ್ ಬೇಯುವುದಲ್ಲ, ಹಾಗೆ ಆಗುದಿಲ್ವಾ ಅಂತ ಅನಿಸುತ್ತೆ. ಅಥವಾ ಅದೇ ಹೇಳ್ತಾರಲ್ಲ, ಎಂಥ ಡ್ಯಾನ್ಸ್ ಬರದವರು ನೆಲ ಡೊಂಕು ಅಂತ ಹೇಳ್ತಾರೆ, ಆ ಥರ ಆಯಿತು ನನ್ನ ಕತೆ. ಮತ್ತು ಲಾಸ್ಟಿಗೆ ಇನ್ನೊಂದು ಹಾಕಿದೆ ನಾನು, 2 ಸ್ಪೂನ್ ಹಾಕಿ, ಅದಾದರೂ ಸರಿಯಾಗುತ್ತಾ ಅಂತೇಳಿ. ಅದು ಸಹ ಅದೇ ರೀತಿ ಆಯಿತು. ಅದು ತಿನ್ನಲಿಕ್ಕೆ ಓಕೆ ಓಕೆ ಆಗಿತ್ತು, ಒಳ್ಳೆ ಚೆನ್ನಾಗಿ ಆಗಿತ್ತು. ಒಂದು ನೋಡಿ ಚೆನ್ನಾಗಿ ಆಗಿದ್ದಲ್ಲ, ತಿನ್ಬೋದು ರೊಟ್ಟಿ ಒಳ್ಳೆ ಆಗಿತ್ತು. ಮತ್ತು ತಿಂದೆ. ನೋಡಿ ಎಬ್ಬಿಸುದು, ಮತ್ತೆ ಎಬ್ಬಿಸುವಾಗ ಇದೇ ರೀತಿ. ನಿಮ್ಮ ಮನೆಯಲ್ಲಿ ಸಹ ಹೀಗೇನೆ ಆಗ್ತದಾ? ಕಮೆಂಟ್ ಮಾಡಿ ಆಯಿತಾ ನನಗೆ, ಕಬ್ಬಿಣದ ತವವನ್ನು ಹೇಗೆ ಪಳಗಿಸುವುದು ಅಂತ. ಇದು ಮೂರನೇ ರೊಟ್ಟಿ ಸಹ ಗಜಿಲು ಬಿಜಿಲಾಯಿತು.
ಹಾಗೆ ಇದು ನಾಲ್ಕನೇ ರೊಟ್ಟಿ, ಲಾಸ್ಟ್ ರೊಟ್ಟಿ ಮಾಡ್ತಾ ಇದ್ದೇನೆ. ಇದು ನೋಡಿ, ಈ ಥರ ಆಗಿದೆ. ಅಲ್ಲಿ ನೋಡಿ ಮಧ್ಯದಲ್ಲಿ ಅದು ಆ ಥರ ಬರುವುದಿಲ್ಲ, ಒಂದು ಒಳ್ಳೆ ಆಗ್ತಿತ್ತು ಮೊದಲು. ಅದು ನಾನು ಸ್ವಲ್ಪ ಡೈಲಿ ಯೂಸ್, ನಾನು ಯೂಸೇ ಮಾಡಲಿಲ್ಲ 5-6 ತಿಂಗಳು. ಈಗ ಮಕ್ಕಳು ಬಂದ್ರಲ್ಲ, ಮಕ್ಕಳಿಗೂ ತಿಂಡಿ ಮಾಡಬೇಕು ಅಂತೇಳಿ ನಾನು ಈ ಥರ ತಿಂಡಿ ಮಾಡಿ, ನಾನು ಡೈಲಿ ಹೇಳಿದ್ನಲ್ಲ ನೀರು ದೋಸೆ ಮತ್ತು ಚಪಾತಿ ಮಾಡೋದು. ಇದು ನೋಡಿ ಒಂದು ರೇಂಜಿಗೆ ಒಳ್ಳೆ ಆಗಿತ್ತು, ಮಗುಚೆಲ್ಲ ಹಾಕಲಿಕ್ಕೆ. ಹಾಗೆ ನಾನೊಬ್ಬಳೆ ತಿಂದದ್ದು. ನಾನು ಅಂದ್ಕೊಂಡೆ ನಾನೊಬ್ಬಳೆ ತಿನ್ನುದು ಅಂತ. ಮತ್ತೆ ನೋಡಿದರೆ ಒಂದು ಮುಕ್ಕಾಲು ರೊಟ್ಟಿ ನಮ್ಮ ಆರಾಧ್ಯ ತಿಂದಿದ್ಲು. ಅವಳು ಚಪ್ಪೆನೆ ತಿಂದಿದ್ಲು. ಯಾಕಂತೇಳಿದ್ರೆ ಅವಳು ಸಾರಲ್ಲೆಲ್ಲ ತಿನ್ನುವುದಿಲ್ಲಂತೆ ಮನೆಯಲ್ಲೆಲ್ಲ, ಚಪ್ಪೆನೆ ತಿಂದಿದ್ಲು. ಒಳ್ಳೆ ಆಗಿತ್ತು, ಚೆನ್ನಾಗಿ ಆಗಿತ್ತು. ಮತ್ತು ನಾನು ಹಾಲು ಬಿಸಿ ಮಾಡಲಿಕ್ಕೆ, ಇದು ಮಕ್ಕಳಿಗೆ ಉಂಟಲ್ಲ, ನಾನು ರೊಟ್ಟಿ ಕೊಡಲಿಲ್ಲ ಅಂತೇಳಿದರೆ ಅದು ಚೆನ್ನಾಗಿ ಆಗಿರಲಿಲ್ಲಲ್ಲ ಅವರಿಗೆ. ಮತ್ತು ನಾನು ಮ್ಯಾಗಿ ತರಲಿಕ್ಕೆ ಹೇಳಿದ್ದೆ. ಸೊ ಅವರು ಮ್ಯಾಗಿ ತಂದರು. ಸೊ ಅವರಿಗೋಸ್ಕರ ನಾನು ಮ್ಯಾಗಿ ರೆಡಿ ಮಾಡಿ ಕೊಡ್ತಾ ಇದ್ದೇನೆ. ಮ್ಯಾಗಿ ಅದು ಬೇಯಿಸುವ ಮೊದಲದು ಗಟ್ಟಿ ಗಟ್ಟಿ ಇರುತ್ತಲ್ಲ ಒಂಥರ, ಅದರದ್ದು ಅದು ಎಂತ ಒಣಗಿಸಿರ್ತಾರಲ್ಲ, ಅದನ್ನು ನನ್ನ ಮಗು ತಿಂತಾನೆ. ಬಟ್ ನಾನು ಜಾಸ್ತಿ ಕೊಡೋದಿಲ್ಲ ಅವನಿಗೆ, ಒಂದು ಪೀಸನ್ನು ಕೊಟ್ಟೆ ಕೈಯಲ್ಲಿ. ಮಗು ಸಹ ಬಂದ. ಅಡುಗೆ ಮಾಡುವಾಗ ಮಗುವನ್ನು ಇಟ್ಕೊಂಡು ತುಂಬ ಸಲ ಮಾಡ್ತೇನೆ, ಆದರೆ ಅಡುಗೆ ಮಾಡುವಾಗ ಮಕ್ಕಳನ್ನ ಇಟ್ಕೊಂಡು ಅಡುಗೆ ಮಾಡುವಾಗ ತುಂಬ ಜಾಗೃತಿ ಇರಬೇಕು. ಅವರು ಒಂದೇ ಸಲ ಬಗ್ತಾರೆ, ಗ್ಯಾಸ್ ತಾಗ್ಬೋದು ಅಥವಾ ಬಿಸಿ ತಾಗ್ಬೋದು, ಮತ್ತು ಕತ್ತರಿ ಎಲ್ಲ ಕಟ್ ಮಾಡೋ ಕತ್ತರಿಗೆಲ್ಲ ಕೈ ಹಾಕ್ತಾರೆ ಆ ರೀತಿ. ಇದು ನಾನು ರೊಟ್ಟಿ ಚಹಾ ಎಲ್ಲ ರೆಡಿ ಮಾಡಿ ಬರೋಷ್ಟರಲ್ಲಿ ಇವರು ಅರ್ಧ ತಿಂದಾಗಿತ್ತು. ತಂಗಿ ನೋಡಿ ತಿನ್ನುವ ಸ್ಟೈಲ್. ಮತ್ತು ಒಂದೊಂದು ಜ್ಯೂಸ್ ತಂದಿದ್ರು 10-10 ರೂಪಾಯಿದು ಮ್ಯಾಂಗೋ ಜ್ಯೂಸು. ಇಲ್ಲಿ ಆರಾಧ್ಯ ಈಚೆ ಸೈಡ್ ಕೂತಿದ್ದಾಳೆ, ನನ್ನ ಮಗು ಸೋಫಾದ ಮೇಲೆ ಕೂತಿದ್ದಾಳೆ. ಅವನಿಗೆ ಸ್ವಲ್ಪ ಕೊಡುದು, ನಾನು ತುಂಬ ಸಲ ಕೊಟ್ಟಿದ್ದೆ, ಅವನು ತಿಂದಾದ್ಮೇಲೆ ವಾಮಿಟ್ ಮಾಡ್ತಿದ್ದ. ಹಾಗೆ ನಾನು ಮ್ಯಾಗಿ ತರ್ತಿರ್ಲಿಲ್ಲ. ನಾನು ಈ ಮಕ್ಕಳಿಗೆ ಈಗ ರೊಟ್ಟಿ ಸರಿಯಾಗಲಿಲ್ಲ, ಅದಕ್ಕೋಸ್ಕರ ಮ್ಯಾಗಿ ತರಿಸಿದಿಲ್ಲ. ಆದರೆ ನಾನು ತರಿಸೋದಿಲ್ಲ ಕಡಿಮೆ. ಇವತ್ತು ತಿಂದ ಮ್ಯಾಗಿ ಏನೂ ಆಗಲಿಲ್ಲ ನನಗೆ. ನಾನು ಸ್ವಲ್ಪ ಮೀನು ಸಾರಿತ್ತು, ಅದರ ಜೊತೆಗೆ ನಾನು ರೊಟ್ಟಿ ಅಂತ ತಿಂದೆ. ಕಣ್ಣ ಚಹಾ ಹಾಲಿರಲಿಲ್ಲ, ಹಾಗೆ ನಾನು ಕಣ್ಣ ಚಹಾ ಮಾಡಿದ್ದು. ಕಣ್ಣ ಚಹಾ ಅಂದರೆ ಹಾಲು ಹಾಕದ ಚಹಾ ಅಂತ ಇಲ್ಲ, ಅದಕ್ಕೆ ಬ್ಲ್ಯಾಕ್ ಟೀ ಅಂತ ಹೇಳ್ತಾರೆ ಅಲ್ಲ, ಅದೇ ನಾನು ಮತ್ತು ಮಗು ತಿಂದ್ವಿ. ನನ್ನ ಮಗು ಹಾಲಿಗೋಸ್ಕರ ಇದು ಮಾಡ್ತಾ ಇದ್ದ, ಹಾಲು ಬೇಕು ಅಂತೇಳಿ. ಮತ್ತು ನಾನು ಮಧ್ಯಾಹ್ನಕ್ಕೆ ಮೊಟ್ಟೆ ಸಾರು ಮಾಡಿದ್ದೆ. ಅಂದರೆ ಸಂಜೆ ನಮಗೆ ಫಂಕ್ಷನ್ಗೆ ಹೋಗ್ಲಿಕ್ಕಿತ್ತು, ಅದಕ್ಕೋಸ್ಕರ. ಖುಷಿಯ ವಿಷಯ ನೋಡಿ, ಇಲ್ಲಿ ನಮ್ಮ ಮನೆದು ಬೆಕ್ಕು ಬಂದಿದೆ, ಗೊತ್ತಾಯ್ತಾ ನಿಮಗೆಲ್ಲ? Thanks. ಅದು ಬಂದು ಗಬ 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 ಅಂತ ಹಾಲು ಕುಡಿತಾ ಇದೆ. ನನ್ನ ಮಗುವಿಗೆ ಉಂಟಲ್ಲ ತುಂಬ ಖುಷಿಯಾಗಿದೆ. ಖುಷಿ ಅಂದರೆ ತುಂಬ ಖುಷಿಯಲ್ಲಿ ಅವನು ಬಾಲ ಹಿಡಿತಾ ಇದ್ದಾನೆ. ಹಾಯ್ ಫ್ರೆಂಡ್ಸ್, ನನಗೆ ಇವತ್ತು ತುಂಬ ಸಂತೋಷದ ವಿಷಯ ಏನಂತ ಹೇಳಿದರೆ, ನಮ್ಮ ಮನೆಯದ್ದು ಬೆಕ್ಕು ನಮಗೆ ಮರಳಿ ಸಿಕ್ಕಿದೆ. ಎಷ್ಟು ಖುಷಿ ಆಗ್ತಿದೆ ಅಂತ ಹೇಳಿದರೆ ಅಷ್ಟಿಷ್ಟಲ್ಲ. ನಾನು ಕನಸಲ್ಲಿ ಸಹ ಅಂದ್ಕೊಂಡಿರಲಿಲ್ಲ ನಮ್ಮ ಮನೆದು ಬೆಕ್ಕು ರಿಟರ್ನ್ ಬರುತ್ತೆ ಅಂತ. ಯಾಕಂತ ಹೇಳಿದರೆ ಬೆಕ್ಕು ನಮಗೆ 5 ತಾರೀಕಿಗೆ ನಾವು ಫಂಕ್ಷನ್ಗೆ ಹೋಗಿದ್ವಿ. ಸೊ ಅವತ್ತು ನಾವು ಸಂಜೆ ನೆಂಟರ ಮನೆಗೆ ಹೋಗಿದ್ವಿ. ಮರುದಿನ ನಾವು ಬಂದದ್ದು, ಹಾಗೆ ಅಲ್ಲೇ ಸ್ಟೇ ಆಗಿದ್ವಿ. ಹಸ್ಬೆಂಡ್ ಬಂದು ಹಾಲೆಲ್ಲ ಹಾಕಿ ಹೋದ್ರು, ಆವಾಗ ಇತ್ತಂತೆ ಬೆಕ್ಕು. ನಾವು ಮರುದಿನ ಬರುವಾಗ ಇರಲಿಲ್ಲ ಬೆಕ್ಕು. ತುಂಬ ಬೇಜಾರಾಯಿತು. ಬೇಜಾರಂದರೆ ತುಂಬ ಅಂದರೆ ತುಂಬ ಬೇಜಾರಾಯಿತು. ಇವಾಗ ನನಗೆ ಎಷ್ಟು ಖುಷಿ ಆಗ್ತಿದೆ ಅಂತ ಹೇಳಿದರೆ ಏನು ವರ್ಣಿಸಲು ಅಸಾಧ್ಯವಾಗಿದೆ ನನಗೆ. ಎಷ್ಟು ವರ್ಣಿಸಲು ಅಸಾಧ್ಯ ಅಂತ ಹೇಳಿದರೆ ಏನು ಹೇಳಲಿ, ಅಷ್ಟೊಂದು ಖುಷಿ ಆಗ್ತಿದೆ. ಯಾರು ತಂದು ಕೊಟ್ಟರು ಅಂದರೆ ನಮ್ಮ ನನಗೆ ಫ್ರೆಂಡ್ ಅವರು, ನನ್ನ ಫ್ರೆಂಡ್ ಅಂದರೆ ನಾವು ಡೈಲಿ ಮಾತಾಡ್ತೇವೆ, ಆ ಥರ ಕ್ಲೋಸ್ ಇದ್ದೇವೆ. ಅವರ ಮನೆ ಹತ್ರ ಬಂದಿತ್ತಂತೆ, ಆಚೆ ಈಚೆ ಹೋಗ್ತಾ ಇತ್ತಂತೆ. ಅವರು ನಂದು ವೀಡಿಯೋ ನೋಡಿ ನಮ್ಮ ಮನೆಯದೇ ಬೆಕ್ಕಾಗಿರ್ಬೋದು ಅಂತ ನನ್ನ ಮನೆ ತನಕ ತಂದು ಕೊಟ್ಟರು. ನನಗೆ ದೇವರು ಸಿಕ್ಕಿದಾಗೆ ಆಯಿತು. ನಿಜ ಹೇಳಬೇಕಾದ ಹೇಳಿದರೆ ನನಗೆ ದೇವರೇ ಬಂದು ಕೊಟ್ಟರು ಅಂತ ಅಂದ್ಕೊಳ್ತಾನೆ. ಯಾಕಂತ ಹೇಳಿದರೆ ನಾವು ದೇವರಿಲ್ಲ ಅಂತ ಹೇಳ್ತೇವಲ್ಲ. ನಾನು ಬೆಕ್ಕು ಕಳೆದು ಹೋದಾಗ ನಾನು ತುಂಬ ಬೇಡಿದ್ದೆ ದೇವರ ಹತ್ರ, ದೇವರೇ ನನ್ನ ಬೆಕ್ಕನ್ನು ಕರುಣಿಸಿ ಕೊಡು ಅಂತೇಳಿ. ಸೊ ನೋಡಿ, ಮನುಷ್ಯರ ರೂಪದಲ್ಲಿ ದೇವರು ಬಂದು ಕೊಟ್ಟರು ನನಗೆ. ನನ್ನ ಫ್ರೆಂಡ್ ಗೆಳತಿ, ದೇವರಿಗೆ ಸಮ ಗೆಳತಿ ಮತ್ತು ಅವರ ಮಕ್ಕಳಿಬ್ಬರಿದ್ದಾರೆ, ಅವರಿಬ್ಬರು ತಂದು ಕೊಟ್ಟರು. ಎಷ್ಟು ಖುಷಿ ಆಯ್ತು ಅಂತ ಹೇಳಿದರೆ ನನಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗಲಿಲ್ಲ. ನಿಜ ಹೇಳ್ತೇನೆ, ನನಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗಲಿಲ್ಲ. ಯಾಕಂತ ಹೇಳಿದ್ರೆ ನಾನು ದೇವರ ಹತ್ರ ಬೇಡಿದ್ದು ಸಾರ್ಥಕ ಆಯಿತು. ಯಾಕಂದ್ರೆ ದೇವರಿದ್ದಾರೆ, ದೇವರ ರೂಪದಲ್ಲಿ ನನಗೆ ತಂದು ಕೊಟ್ಟರು. ತುಂಬ ಅಂದರೆ ತುಂಬ ಖುಷಿ ಆಯಿತು. ನಿಮ್ಮ ಹತ್ರ ಸಹ ಎಲ್ಲ ಬೇಡಲಿಕ್ಕೆ ಹೇಳಿದ್ದೆ ಅಲ್ವಾ? Thank you ಎಲ್ಲರಿಗೂ, ನಿಮಗೆಲ್ಲರಿಗೂ ಧನ್ಯವಾದಗಳಾಯಿತಾ, ತುಂಬ thanks. ನಾನು ದೇವರ ಹತ್ರ ಹೇಳಿದ್ದೆ, ನನ್ನ ಬೆಕ್ಕನ್ನು ಕರುಣಿಸಿ ಕೊಡಪ್ಪ ದೇವ ಅಂತ. ಯಾಕಂತ ಹೇಳಿದರೆ ನನ್ನ ಕೈಯಿಂದ ಸತ್ತಾಗೆ ಆಗಬಾರ್ದು ಅಂತ. ಸೊ ನನಗೆ ಎರಡು ಸಹ ಬೆಕ್ಕು ಮಾರಿ ಸಿಕ್ಕಿದೆ ಅಂತ ಹೇಳಿದರೆ ಏನು ಹೇಳಬೇಕು? ಅದಕ್ಕೆ ಹೇಳುದು, ನಾವು ಪ್ರಾಮಾಣಿಕವಾಗಿ ಮುಗ್ಧ ಮನಸ್ಸಿನಿಂದ ದೇವರ ಹತ್ರ ಬೇಡಿದರೆ ನಮ್ಮ ಬೇಡಿಕೆಯನ್ನು ದೇವರು ಆಲಿಸ್ತಾರೆ ಅಂತ ಅಂದ್ಕೊಳ್ತೇನೆ. ನನ್ನ ಫ್ರೆಂಡ್, ನನ್ನ ಗೆಳತಿ, ನಮ್ಮ ಮನೆ ಹತ್ತಿರನೇ ಅವ್ರದ್ದು ಮನೆ, ದೇವರ ರೂಪದಲ್ಲಿ ತಂದು ಕೊಟ್ಟರು. ಅಂದರೆ ಇವತ್ತಿನ ಪಾಲಿನ ನನ್ನ ದೇವರು ಅವರೇ ಆಗಿರ್ತಾರೆ. ಏನಂತೀರಾ ಅಲ್ವಾ? ಯಾಕೆ? ಹೌದಾ? ಬೆಕ್ಕು ನೋಡಲ್ಲಿ ಇದೆ. ಹೇಗೆ ಮಾಡುದು ಆಟ ಆಡುದು? ನನ್ನ ಮಗು. ಬಿದ್ರೆ ಏನು ಹಲ್ಲು ಮುರಿಬಹುದು, ಗೊತ್ತುಂಟಲ್ಲ? ನನ್ನ ಬಟ್ಟೆ ಎಳಿತಿದ್ದಾಳೆ. ಸೂರ್ಯ ಕಾಣುದಿಲ್ಲ.
ಇಲ್ಲಿ ಆರಾಧನಾ ಮತ್ತು ನನ್ನ ಮಗು ಆಟ ಆಡ್ತಾ ಇದ್ದಾರೆ. ಅದು ನದಿ ಸೈಡ್ ಹೋಗ್ತಾರೆ, ಸ್ವಲ್ಪ ಜಾಗ್ರತೆ ಇರಬೇಕು.
ನಿನ್ನ ತಾಯಿಯಾನೆಗೂ ಚಂದ್ರ ನಿನ್ನ ತಂದೆಯಾನೆಗೂ. ಮೆಲ್ಲ ಹೋಗ್ಬೇಕು ತಂಗೆ. ಡಡ ಡಡ ಡಡ, ಸೈಡ್ ಸೈಡ್, ಮೆಲ್ಲ ಮೆಲ್ಲ ಬಾಳೆ. ಪೋ ಆರಾಧ್ಯ, ಅಪ್ಲಿ ನೋಡ್ತಾ ಇದ್ದಾನೆ ಹಿಂದ್ಗಡೆ.
ಎಲ್ಲಿದೆ?
ಎಲ್ಲಿದೆ?
ಆರಾಧ್ಯ. ನಮಗೆ ಫಂಕ್ಷನ್ಗೆ ಹೋಗ್ಲಿಕ್ಕಿದ್ದ ಕಾರಣ ನನ್ನ ಹಸ್ಬೆಂಡ್ ಹತ್ರ ಒಂದು ಸ್ಟಿಕ್ಕರ್ ತರಲಿಕ್ಕೆ ಹೇಳಿದ್ದು. ಹಸ್ಬೆಂಡ್ ತಂದ ಸ್ಟಿಕ್ಕರ್ ನೋಡಿ, ಕಣ್ಣಿಗೆ ಕಾಣುತ್ತಾ ನಿಮಗೆ ಏನಾದರೂ? ಆದರೂ ಒಂದು ಏನಾದರೂ ತಂದಿದ್ದಾನೆ ಅಂತೇಳಿ ಒಂದು ಖುಷಿ ಪಟ್ಟೆ ಅಷ್ಟೇ ನಾನು, ಮತ್ತೆ ಏನು ಮಾಡೋದು. ನನ್ನ ಹಸ್ಬೆಂಡ್ದು ಫ್ರೆಂಡ್ಸ್ ಮನೆಗೆ ಬಂದಿದ್ದರು. ಹಾಗೆ ನನ್ನ ಹಸ್ಬೆಂಡ್ ನಮ್ಮ ಜೊತೆ ಬರಲಿಲ್ಲ ಮದುವೆಗೆ. ನಾವು ಮದುವೆ, ಸಾರಿ, ಮದುವೆ ಅಲ್ಲ, ಒಂದು ಫಂಕ್ಷನ್ ಇತ್ತು, ಅದಕ್ಕೋಸ್ಕರ ನಾವು ಹೋಗ್ತಾ ಇದ್ವಿ. ಇದು ಹಾಲ್ ನೋಡಿ, ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತ ಹೇಳಿದರೆ ಹೇಳಲಿಕ್ಕೆ ಅಸಾಧ್ಯವಾಗಿದೆ. ಸ್ವರ್ಗ, ಸ್ವರ್ಗ, ಸ್ವರ್ಗ ಅಂದರೆ ಇದುವೇ. ಇದೇ hall, Sea Banquet Marriage Hall Road, Sea Banquet. ಗೊತ್ತಾಯ್ತಾ ಎಷ್ಟು ಚೆನ್ನಾಗಿದೆ? ನಾವು ಇಲ್ಲಿ ಹೋಗುವಾಗ ವಿಡಿಯೋ ಮಾಡಿದ್ದು ನೋಡಿ. ನಾನು ಸೀರೆ ಉಟ್ಟಿದ್ದೆ. ಸೀರೆ ಉಟ್ಟಿರುವ ಭಾರತೀಯ ನಾರಿಯಾಗಿದ್ದೆ ನಾನು. ಇದು ಅಲ್ಲಿದ್ದು ಫಂಕ್ಷನ್ ತುಂಬ ಚೆನ್ನಾಗಿ ನಡೆಸಿಕೊಟ್ರು ಪಾಪ. ಒಳ್ಳೆ thank you ಅವರಿಗೆಲ್ಲ. ನೋಡಿ, ಗಿಡಗಳಿಗೆಲ್ಲ ಇದು ಲೈಟಿಂಗ್ಸ್ ಹಾಕಿದ್ದಾರೆ, ಗೊತ್ತಾಯ್ತಾ? ತುಂಬ ಒಳ್ಳೆ ಆಗಿತ್ತು. ನಾವು ಊಟ ಎಲ್ಲ ಮಾಡಿ ಹೊರಟು. ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ನಮ್ಮ ತಂಗಿ ಮಾತ್ರ ಒಂದು ಐಸ್ ಕ್ರೀಮ್ ಇಟ್ಕೊಂಡೇ ಹೊರಟ್ಲು, ಗೊತ್ತಾಯ್ತಾ? ನೋಡಿ, ಎಷ್ಟೆಲ್ಲ ಒಳ್ಳೆ ಡೆಕೋರೇಷನ್ ಮಾಡಿದ್ದಾರೆ. ಅವರಪ್ಪ ಫಾರಿನಲ್ಲಿದ್ದರು, ಅಪ್ಪ ಫಂಕ್ಷನ್ಗೆ ಬರಲಿಲ್ಲ ಪಾಪ. ತಾಯಿ ಮತ್ತು ಮಗ ಇದ್ದರು, ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಲೈಟಿಂಗ್ಸ್ ಎಲ್ಲ ಅದು ಹಾಲಿನವರೇ ಮಾಡೋದು, ಅದಕ್ಕೆ ಇಷ್ಟು ಅಂತ ಬಾಡಿಗೆ ಎಲ್ಲ ಇರುತ್ತೆ. ನಿಮ್ಗೆ ಏನಾದರೂ ಹಾಲ್ ಏನಾದರೂ ಬೇಕಿದ್ದರೆ ಇದೇ ಹಾಲ್ ಬುಕ್ಕಿಂಗ್ ಮಾಡ್ಬೋದು ನೀವು. ತುಂಬ ಚೆನ್ನಾಗಿದೆ ಲೈಟಿಂಗ್ಸ್ ಮತ್ತು ಹಾಲ್ ಓಪನ್ ಹಾಲ್ ಅಂದರೆ ಮತ್ತೆ ಬೇಕಿದ್ರೆ ನಿಮಗೆ ಈ ಥರ ಮಳೆ ಎಲ್ಲ ಬಂದಾಗ ಕುತ್ಕೊಳ್ಳಿಕ್ಕೆಲ್ಲ ಬೇರೆನೇ ಎಲ್ಲ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಪಾರ್ಕಿಂಗ್ ಎಲ್ಲ ಫೆಸಿಲಿಟಿ ಎಲ್ಲ ಒಳ್ಳೆಯದು, ತುಂಬ ಚೆನ್ನಾಗಿದೆ. ಆಯಿತಾ? ಇಷ್ಟೇ ವಿಡಿಯೋ. ನಾವು ಫಂಕ್ಷನ್ಗೆಲ್ಲ ಹೋಗಿ ರಿಟರ್ನ್ ಮನೆಗೆ ಬಂದ್ವಿ. Thank you ನಿಮಗೆಲ್ಲರಿಗೂ ವೀಕ್ಷಣೆ ಮಾಡಿದ್ದಕ್ಕೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye bye, take care.